ಶುಭೋದಯ ಸ್ನೇಹಿತರೆ, welcome back to the channel. ಹೆಂಗದಿರಿ ಎಲ್ಲರೂ? ನಾವೆಲ್ಲರೂ ಆರಾಮದಿರಿ ಸ್ನೇಹಿತರೆ, ತಾವೆಲ್ಲರೂ ಆರಾಮದಿರಿ ಅಂತ ಅಂದ್ಕೊಳ್ತಾ ಇದ್ದೀನಿ ನೋಡ್ರಿ. ಬೆಳಗ್ಗೆನ ಲಾಗ್ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಮಳೆ ಅಂತೂ ಐತಿ, ಮಳೆ ಬಿಟ್ಟಿಲ್ಲ. ಆಮೇಲೆ ಏನೈತಿ, ಟೈಮ್ ಬಂದುಬಿಟ್ಟು ಒಂದು ಎಂಟು ನಲ್ವತ್ತೈದು ಆಯ್ತು ಈಗ. ಸೊ ಎಲ್ಲ ಕ್ಲೀನಿಂಗ್ ಅಂತೂ ಆಯಿತು. ಸೊ ನಾನು ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡೇನಿ. ವಿಡಿಯೋನ ಎಂಡ್ವರೆಗೆ ನೋಡ್ರಿ, ಸಪೋರ್ಟ್ ಮಾಡಿರಿ ಅಂತ ಕೇಳ್ಕೊಳ್ತೀನಿ. ಬರ್ರಿ, ಇವತ್ತಿನ ದಿವಸ ಹೆಂಗೆ ಹೊಕ್ಕೈತಿ, ಹೆಂಗೆ ಕಳೀತೈತಿ, ಏನೆಲ್ಲ ವಿಶೇಷ ಇರ್ತೈತಿ, ಏನೆಲ್ಲ ಕೆಲಸಗಳಾಗ್ತಾವು ಎಲ್ಲನೂ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ ನಾನು. ವಿಡಿಯೋನ ಕೊನೆವರೆಗೆ ನೋಡ್ರಿ ಸ್ನೇಹಿತರೆ. ಶುಭೋದಯ ಸ್ನೇಹಿತರೆ, ಇವತ್ತಿನ ಒಂದು ಟಿಫನಿಗೆ ಸಿಂಪಲ್ಲಾಗಿ ಅವಲಕ್ಕಿನ ಮಾಡಿದ್ದೆ ನೋಡ್ರಿ. ನೋಡ್ತಾ ಇರ್ಬೋದು, ಬಿಸಿ ಬಿಸಿಯಾದ ಅವಲಕ್ಕಿ. ಮತ್ತು ನಿನ್ನೆ ದಿವಸ ದೋಸೆ ಆಗಿತ್ತು, ಇವತ್ತು ಅವಲಕ್ಕಿನ ಮಾಡಿದೆ. ಮಗಳು ಸ್ನಾನ ಮಾಡಿ ಪೂಜೆ ಮಾಡಿದ್ಲು, ಮತ್ತು ರೆಡಿ ಆಗ್ತಾ ಇದ್ದಾಳಕ್ಕಿ. ಮತ್ತು ಸಾಂಬಾರಂತೂ ಇತ್ತು, ನೋಡ್ತಾ ಇರ್ಬೋದು. ಅದಕ್ಕೆ ರೈಸ್ ಮಾಡಿದೆ. ರೈಸ್ ಮಾಡಿ ಆಕಿಗೆ ಡಬ್ಬಿಗೆ ಬೇಕಲ್ರಿ, ಹಿಂಗಾಗಿ ಅನ್ನ ಸಾಂಬಾರು. ಮತ್ತು ಅವ್ವ ನಿನ್ನೆ ದಿವಸ ನಮ್ಗೆ ಚೊಂಗೆ ಕೊಟ್ಟು ಕಳಿಸಿದ್ಲು, ಹೇಳಿದ್ದೆ ಚೊಂಗೆ ಮಾಡ್ತಾರವ್ರಂತ. ಸೊ ಯಾರಿಗೆಲ್ಲ ಗೊತ್ತು ಕಮೆಂಟ್ ಮಾಡಿರಿ ಅಂತ ಹೇಳಿದ್ದೆ. ಇವ ನೋಡ್ರಿ ಚೊಂಗೆ ಅಂದ್ರೆ ಇದೊಂದು ಸೆಟ್ ಇರ್ತೈತೆ ರೀ, ಚೊಂಗೆ ಲಟ್ಸುವಂಥದ್ದು ಒಂದು ಮನೆ ಇರ್ತೈತಿ. ಆ ಮನೆ ಮೇಲೆ ಗೋಧಿ ಹಿಟ್ಟನ್ನು ಲಟ್ಟಿಸಿ ಬೇಯಿಸಿ ಅದ್ರ ಮೇಲೆ ಏನೈತಿ ಮಸಾಲೆ ಏನು ಮಾಡಿರ್ತಾರಲ್ಲ ಬೆಲ್ಲದ್ದು, ಅದನ್ನು ಹಾಕಿ ಮೇಲೆ ತುಪ್ಪ ಹಾಕಿ ತಿನ್ನೋದಂತ ಹೇಳಿ ಸಖತ್ ಇರ್ತಾವೆ. ಮತ್ತು ಇವು ಹೆಂಗಂದ್ರೆ ಮಾಡಿದ ದಿನಕ್ಕಿಂತ ನೆಕ್ಸ್ಟ್ ಡೇನ ಜಾಸ್ತಿ ರುಚಿ ಕೊಡ್ತಾವೆ ಅಂತ ಹೇಳ್ಬೋದು. ನಮಗೂ ಕೊಟ್ಟು ಕಳಿಸಿದ್ಲು, ರಾತ್ರಿ ತಿಂದೀವಿ ಎಲ್ಲರೂ ಎರಡೆರಡು, ಇನ್ನೂ ಕೂಡ ಅದಾವ ಅಂತ ಹೇಳ್ಬೋದು. ಮತ್ತು ಅಡುಗೆ ಮನೆ ಅಂತೂ ಚಕ ಚಕ ಕ್ಲೀನ್ ಐತಿ, ಎಲ್ಲನೂ ಮಾಡ್ಕೊಂಬಿಟ್ಟಿನಿ ಫಟಾಫಟ ಅಂತ ಹೇಳಿ. ಯಾಕಂದ್ರೆ ಇನ್ನೇನೈತಲ್ರಿ ಕೆಲಸಗಳು ಸ್ಟಾರ್ಟ್ ಆಗ್ತಾವೆ ನನ್ನವು. ಮತ್ತು ದಿನಸಿ ಎಲ್ಲ ಅವಕುರ್ ಅವಕುರ್ ಡಬ್ಬಿಗೆ ನೀಟಾಗಿ ಹಾಕಿ ಎಲ್ಲ ಜೋಡಿಸ್ಬಿಟ್ಟೀನಿ. ಉಳ್ಳಾಗಡ್ಡೆ ಏನೈತಿ ನಿಮಗೆ ಗೊತ್ತಿರೋ ಹಾಗೆ ನಾನು ಇಲ್ಲೇ ರೂಮ್ನಾಗ ಪಲ್ಲಂಗದ ಕೆಳಗೆ ಹಾಕಿರ್ತೀನಿ, ಬೆಡ್ ಕೆಳಗಡೆ. ಅಂದರೆ ಈ ಕಡೆ ಬಾಗ್ಲ ತೆಗೆದ್ರೆ ಗಾಳಿದು ಆಡ್ತೈತ್ರಿ. ಮತ್ತು ಈ ಥರ ಇಟ್ಟರೆ ಬಾಳಿಕೆ ಬರ್ತಾವೆ ಉಳ್ಳಾಗಡ್ಡಿ, ತುಂಬಿಟ್ರೆ ಬಾಳಿಕೆ ಬರೋದಿಲ್ಲ, ಕೊಳತು ಬಿಡ್ತಾವೆ. ಹಿಂಗಾಗಿ ಅದ್ರಾಗ ಈಗ ಮೊದ್ಲ ತಂಪೈತಲ್ರಿ, ಸ್ವಲ್ಪ ಹಿಂಗೆ ಗಾಳಿಗನ ಹಾಕ್ಬೇಕು ಅವ್ನು ಚೆನ್ನಾಗಿ ಎಲ್ಲ ನೀಟಾಗಿ ಸ್ವಚ್ಛ ಮಾಡಿನ ಹಾಕಬೇಕು. ಹೆಂಗೆ ತಂದಿರ್ತೀವಿ ಹಂಗನೂ ಹಾಕಬಾರ್ದು. ಅದ್ರಾಗ ಒಂದು ಕೊಳ್ತಿದ್ದಿತ್ತು ಅಂತಂದ್ರೆ ಎಲ್ಲ ಉಳ್ಳಾಗಡ್ಡಿನೂ ಕೆಡಿಸ್ತಾವಂತ ಹೇಳಿ. ಮತ್ತು ಹೇಳ್ದ ಹಾಗೆ ಎಲ್ಲ ನೀಟಾಗಿ ಸ್ವಚ್ಛ ಮಾಡ್ಕೊಂಬಿಟ್ಟಿನಿ ಇವತ್ತು. ಸ್ವಲ್ಪ ಬೇಗನೆ ಮಾಡ್ಕೊಂಬಿಟ್ಟಿನಿ ಒಳಗಡೆದ ಕೆಲಸ, ಯಾಕಂದ್ರೆ ಎಕ್ಸ್ಟ್ರಾ ಕೆಲಸ ಸಾಕಷ್ಟು ಅದಾವೆ ಸ್ನೇಹಿತರೆ ಇವತ್ತು, ಅದಕ್ಕೋಸ್ಕರ. ನೋಡ್ತಾ ಇರ್ಬೋದು ಮನೆಯೆಲ್ಲ ಕ್ಲೀನ್ ಆಗೈತಿ. ಈಗೇನಿದ್ರು ಮಗಳಿಗೆ ಬಾಕ್ಸ್ ಹಾಕಿ ಮತ್ತು ಇಬ್ಬರು ಸೇರಿ ಟಿಫನ್ ಮಾಡ್ಕೊಂಬಿಡ್ತೇವೆ ನಾವು. ನೋಡ್ತಾ ಇರ್ಬೋದು ರೆಡಿ ಆಗಾಕತ್ತಾಳಕಿ. ಮತ್ತು ಒಣ ಕೊಬ್ಬರಿ ಒಂದಿಷ್ಟಲ್ಲೇ ಹೆಚ್ಚಿದ್ದು ಹಾಕಿದ್ದೆ ನೋಡಿದ್ರಿ ನೀವು, ಅದ್ರ ಬಗ್ಗೆ ಹೇಳ್ತೇನೆ ನೆಕ್ಸ್ಟು. ಪೂಜೆ ಕೂಡ ಆಗಿತ್ತು. ನಮ್ಮ ಗಿಡದಲ್ಲಿ ಬಿಟ್ಟಂತಹ ಗುಲಾಬಿ ಹೂಗಳು ನೋಡ್ರಿ ಅವು, ಎಷ್ಟು ಖುಷಿ ಅನ್ನಿಸ್ತೈತಿ. ಮತ್ತು ಪೂಜೆ ಕೂಡ ಜಸ್ಟ್ ಮಾಡಿದ್ಲಕ್ಕಿ, ಮಾಡಿನ ತಲೆ ಬಾಚ್ಕೊಳಕ್ಕೆ ಹೋಗಿದ್ಲು, ಅದನ್ನು ಕೂಡ ಶೇರ್ ಮಾಡಾಕತ್ತೀನಿ ನೋಡ್ರಿ ನಿಮ್ಗೆ.
ಮತ್ತು ಕಾವೇರಿ ಹೋದಾದ ನಂತರ ನಾನು ಉಳ್ದಂಥ ಕೆಲಸ ಮಾಡ್ಕೊಳಕತ್ತೆ. ಮೊದಲಿಗೆ ನೋಡ್ರಿ, ಕಾಲು ಕೆ ಜಿ ಪಿಸ್ತಾನ ಈ ರೀತಿ ಕಟ್ ಮಾಡಿ ಇಟ್ಕೊಂಡೆ ನಾನು. ಇವನ್ನ ಹಾಕಕ್ಕೆ ನಾನು ಒಂದಿಷ್ಟು ಫ್ರೀಝರ್ನಾಗ ಇಡಕ್ಕೆ ನನಗೆ ಬಾಕ್ಸಸ್ ಬೇಕಾಗಿದ್ವು. ಅವನ್ನ ಆರ್ಡ್ರ್ ಮಾಡೇನಿ ಬಾಕ್ಸ್. ಅವು ಬಂದಾದಮೇಲೆ ಆ ಬಾಕ್ಸಿಗೆ ಹಾಕಿದ್ರೆ ಆತಂತ ಹೇಳಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ ಯಾವ ರೀತಿ ಬಾಕ್ಸನ್ನು ನಾನು ಆರ್ಡ್ರ್ ಮಾಡೇನಂತ. ಅದಕ್ಕೆ ಕಟ್ ಮಾಡಿ ಇದಕ್ಕೆ ಕವರ್ನಾಗ ಕಟ್ಟಿಟ್ಟೀನಿ. ಮತ್ತು ಹಾಫ್ ಕೆ ಜಿ ಕಾಲು ಕೆ ಜಿ ಪಿಸ್ತಾ ಆಯಿತು, ಕಾಲು ಕೆ ಜಿ ಕೇರ್ ಬೀಜ ರೀ. ಕೇರ್ ಬೀಜ ನೋಡ್ರಿ ಹಿಂಗಿರ್ತಾವ. ನಾನು ಅವನ್ನ ಒಂದು ಸ್ವಲ್ಪ ಪೀಸಸ್ ಮಾಡೀನಿ, ಇಡೀ ಹಾಕಿದ್ರೆ ಸರಿ ಆಗಂಗಿಲ್ಲ ಅಂದ್ಬಿಟ್ಟು ಒಂದು ಸ್ವಲ್ಪ ಪೀಸ್ ಮಾಡೀನಿ. ಸೊ ಈ ರೀತಿಯಾಗೆಲ್ಲ ಪೀಸ್ ಮಾಡಿ ನಾನು ಡಬ್ಬದಾಗ ಹಾಕಿ ಇಟ್ಕೊಂಡ್ಬಿಟ್ರೆ ನನಗೆ ಈಸಿ ಆಕೈತೆ ಅಂತ ಹೇಳಿ. ಈ ರೀತಿಯಾದ ಒಂದಿಷ್ಟು ಪ್ರಿಪ್ರೇಷನ್ ಅದಾವಲ್ಲ, ಅದಕ್ಕೋಸ್ಕರ ನೋಡ್ರಿ ಸ್ನೇಹಿತರೆ ಇದನ್ನು ಮಾಡಿಕೊಂಡೆ. ಇದಾದ ನಂತರ ನೆನಪಾಯಿತು, Idli ರೆಸಿಪಿ ಡಿಟೇಲಾಗಿ ಶೇರ್ ಮಾಡಿರಿ ಅಂತ ಕೇಳಿದರು. ಹೀಗಾಗಿ ನಾನು ನಾಳೆ ಇಡ್ಲಿ ಮಾಡ್ಬೇಕು ಅಂದ್ಕೊಂಡಿದ್ದೆ, ನೆನಪಾಯ್ತು ನನ್ನ ಸ್ನೇಹಿತರು ಕೇಳಿದ್ರಲ್ಲ ಅಂಥೇಳಿ ನಾನು ಶೇರ್ ಮಾಡಕತ್ತೀನಿ. ನಾನಿಲ್ಲೇ ಒಂದು ವಾಟ್ಕ ಅಥವಾ ಒಂದು ಕಪ್, ನೀವು ಯಾವ್ದು ಅಳತಿ ತೊಗೋತೀರಿ ಆ ಕಪ್ಲೆ ಒಂದು ಕಪ್ಪು ಉದ್ದಿನಬೇಳೆನ ನೆನೆ ಹಾಕ್ಕೊಂಬಿಡ್ರಿ. ನಾಳೆ ಮಾಡೋದೈತಂದ್ರೆ ಇವತ್ತು ನಾವು ಒಂದು ಹನ್ನೊಂದು ಗಂಟೆ ಹನ್ನೆರಡು ಗಂಟೆಗೆ ನೆನೆ ಹಾಕ್ಬಿಡೋದ್ರಿ. ರಾತ್ರಿ ರುಬ್ಬೋದಿರ್ತೈತಿ, ರಾತ್ರಿವರೆಗೆ ಆರಾಮ್ ನೆನಿಲಿ ಅಂತ ಹೇಳಿ ಸಾಯಂಕಾಲ ನೆ ರುಬ್ಬೋದಿರ್ತೈತಿ. ಈ ಚಳಿಗಾಲಕ್ಕಂತೂ ಒಂದು ಐದಾರು ಗಂಟೆಗೆ ರುಬ್ಬಿದ್ರೆ ಬೆಸ್ಟ್ ಅಂತ ಹೇಳ್ಬೋದು. ಅಂದ್ರೆ ಸ್ವಲ್ಪ ಏನಾದರೂ ಹಿಟ್ಟು ಹುದಿಗೆ ಬರ್ತೈತಿ. ಹಂಗೆ ಅಂದ್ಕೊಂಡು ನಾನು ಕೂಡ ಈಗ ಹಾಕಕತ್ತೀನಿ ನೋಡ್ರಿ. ನಾ ಸ್ವಲ್ಪ ಲೇಟಾಗೇನ ಹಾಕಿದೆ, ಒಂದು ಹನ್ನೆರಡುವರೆ ಆಗಿತ್ತು. ಸ್ವಚ್ಛಗೆ ಒಂದು ಎರಡು ಮೂರು ಸಲ ತೊಳೆದು ಬೇರೆ ನೀರು ಹಾಕಿ ಇದನ್ನು ನೆನೆ ಇಟ್ಟೆ. ಒಮ್ಮೆ ನಾನು ರಾತ್ರಿ ಒಂಬತ್ತು ಗಂಟೆಗೆ ನೋಡಿದೆ ನೋಡ್ರಿ. ಸ್ವಲ್ಪ ಬ್ಯುಸಿನೇ ಇದ್ದೆ ನಾನು, ಬೇಗ ರುಬ್ಬಬೇಕಾಗಿತ್ತು, ಬೇಗ ರುಬ್ಬಲಿಲ್ಲ. ಒಂಬತ್ತು ಗಂಟೆಗೆ ನೋಡ್ತಾ ಇದ್ದೀರಿ ನೆಂದಾವು ಶಿಸ್ತು ಉದ್ದಿನಬೇಳೆ. ಇದಕ್ಕೆ ನಾನು ಇಡ್ಲಿ ರವೆ ತೊಗೊಂಡೇನಿ. ಇದೇ ಬ್ರ್ಯಾಂಡ್ ಅಂತಲ್ಲ, ನೀವು ಬೇಕಾದ ತೊಗೋಬೋದು. ಒಟ್ಟು ಇಡ್ಲಿ ರವೆ ರೆಡಿ ಸಿಗ್ತೈತಲ್ರಿ ಅಂಗಡಿಯಾಗಿಂದ ಪ್ಯಾಕೆಟ್ ಇಡ್ಲಿ ರವೆ, ಅದನ್ನ ತೊಗೊಂಡಿದ್ದೀನಿ. ನಾ ಈ ವಾಟೆಲೆ ಏನು ಉದ್ದಿನಬೇಳೆ ಹಾಕಿದ್ನಲ್ಲ, ಇದೇ ವಾಟೆಲೆನ ನಾನು ಏನು ಮಾಡ್ತೀನಿ, ನಾಲ್ಕು ಕಪ್ ಇಡ್ಲಿ ರವೆ ತೊಗೋತೀನಿ ನೋಡ್ರಿ. ಇಡ್ಲಿ ರವೆ ಏನು ನೆನೆಸೋದು ಇರೋದಿಲ್ಲ ರೀ, ಉದ್ದಿನಬೇಳೆ ಅಷ್ಟೇ ನೆನೆಸೋದಿರ್ತೈತಿ. ನಾವು ಯಾವಾಗ ಉದ್ದಿನಬೇಳೆ ರುಬ್ತಿರ್ತೀವಿ ಆ ಟೈಮಿಗೆ ನಾವು ಇಡ್ಲಿ ರವೆನ ತೊಳ್ಕೊಂಡು ಇಟ್ಕೊಂಡ್ರೆ ಆಯ್ತು ಅಂತ ಹೇಳ್ಬೋದು. ಸೊ ಅದೇ ವಾಟೆಲಿನ ನಾಲ್ಕು ವಾಟೆದಷ್ಟು ಇಡ್ಲಿ ರವೆ ತೊಗೊಂಡೇನಿ. ಒಂದು ವಾಟೆ ಉದ್ದಿನಬೇಳೆನ ನೆನೆಸಿದ್ದೆ ನಾನು, ನಾಲ್ಕು ವಾಟೆದಷ್ಟು ಇಡ್ಲಿ ರವೆನ ತೊಗೊಂಡು ಇದನ್ನು ಕೂಡ ಸ್ವಚ್ಛಗೆ ಒಂದು ಎರಡರಿಂದ ಮೂರು ಸರಿ ತೊಳ್ಕೊಂಡು ಒಂಚೂರು ನೀರು ಇರ್ಲಾರ್ದಂಗೆ ಬಸದು ಇಟ್ಕೊಳ್ಬೇಕು ಸ್ನೇಹಿತರೆ. ಸೊ ನಾವು ರುಬ್ಬೋ ಮಟ್ಟ ಸ್ವಲ್ಪ ಅದು ನೀರೊಳಗೆ ನೆನ್ ನೆನೆದಿರ್ತೈತಲ್ಲ, ಸ್ವಲ್ಪ ಸಾಫ್ಟ್ ಆಗ್ತೈತೆ ರವೆ. ಅಷ್ಟೋ ಮಟ್ಟ ನಾವೇನು ಮಾಡೋಣ, ಉದ್ದಿನಬೇಳೆನ ರುಬ್ಬೋಣಂತೆ. ಉದ್ದಿನಬೇಳೆನೂ ಅಷ್ಟೇನ, ಎಷ್ಟು ಬೇಕು ಅಷ್ಟೇ ನೀರು ಹಾಕಿ ನುಣ್ಣಗೆ ಗಂಧದ ಥರ ನಾವು ಅದನ್ನು ಮಿಕ್ಸಿ ಮಾಡ್ಕೋಬೇಕು, ಪೇಸ್ಟ್ ಮಾಡ್ಕೋಬೇಕು. ಭಾಳ ನೀರು ಹಾಕಬಾರ್ದ್ರಿ ಇಡ್ಲಿಗೆ. ಸೊ ನೋಡಿರಿ, ತೋರಿಸ್ತಾ ಇದ್ದೀನಿ ನಾನು ಯಾವ ರೀತಿ ರುಬ್ಬೇನಂತ ಹೇಳಿ. ಸಾಫ್ಟ್ ಅಂದ್ರೆ ಸಾಫ್ಟ್ ಆಗ್ಬೇಕ್ರಿ ಉದ್ದಿನಬೇಳೆ.
ಸೊ ಈ ರೀತಿಯಾಗಿ ರುಬ್ಬಿ ಇದನ್ನು ನಾನು ಏನು ಇಡ್ಲಿ ರವೆ ತೊಳೆದು ಇಟ್ಟಿದ್ನಿ ಅದಕ್ಕನ್ನು ಹಾಕಾಕತ್ತೀನಿ. ಸೊ ನನ್ನ ಹತ್ರ ಪಾತ್ರೆ ಅಷ್ಟು ದೊಡ್ಡದು ಇರಲಿಲ್ಲ, ಭಾಳ ದೊಡ್ಡದಿತ್ತು, ಅಗದಿ ಸಣ್ಣದಿತ್ತು. ಸೊ ಈ ಅಳತಿಗೆ ಇರಲಿಲ್ಲ, ಅದಕ್ಕೆ ಕುಕ್ಕರ್ನಾಗ ಹಾಕೀನಿ. ನೀವು ಯಾವುದಾದ್ರೂ ಸ್ಟೀಲ್ ಪಾತ್ರೆ ಇದ್ದರೆ ಅದಕ್ಕೆ ಸೇರಿಸ್ಕೊಳ್ಬೋದು. ಸೊ ಉದ್ದಿನಬೇಳೆ ರುಬ್ಬಿ ಆದ ನಂತರ ನಾನು ಇದಕ್ಕೆ ಅದ ಕಪ್ಲೆ ಒಂದು ಅಥವಾ ಒಂದೂವರೆ ಕಪ್ಪಷ್ಟು ಬೇಯಿಸಿದ ಅನ್ನ ಹಾಕ್ತೀನಿ. ಬೆಳಗ್ಗೆದ್ದು ಅನ್ನ ಇದ್ದರೂ ನಡಿತೈತಿ, ಇಲ್ಲ ಈಗ ಬಿಸಿದು ಮಾಡೀವಿ ಅಂದ್ರೂ ಅದನ್ನು ಸ್ವಲ್ಪ ಆರಿಸಿ ರುಬ್ಬಿದ್ರೂ ನಡಿತೈತಿ. ಸೊ ನಾನಿಲ್ಲೇ ಒಂದೂವರೆ ಕಪ್ಪಷ್ಟು ಅನ್ನನ ರುಬ್ಬಿ ಹಾಕ್ತಾಯಿದ್ದೆ, ನೋಡ್ತಾ ಇರ್ಬೋದು. ರವೆ, ಉದ್ದಿನಬೇಳೆ ಮತ್ತು ರುಬ್ಬಿದಂಥ ಅನ್ನ ಮೂರು ಹಾಕಿ ಆಯಿತು. ಈಗೇನೈತಿ ಇವನ್ನ ಮಿಕ್ಸ್ ಮಾಡ್ಬೇಕು. ಕೈಲೇನ ಬೆಸ್ಟ್ ರೀ, ಅದಕ್ಕೆ ಸ್ವಚ್ಛ ಕೈ ತೊಳ್ಕೊಂಡೇನಿ. ನೀವು ಅಷ್ಟೇ ಸ್ವಚ್ಛ ಕೈ ತೊಳ್ಕೊಂಡು ಮೂರೂ ಮಸ್ತ್ ಅಂದ್ರೆ ಮಸ್ತ್ ಒಂದೇ ಆಗ್ಬೇಕ್ರಿ ಅದು ಅಲ್ಲ, ಆ ರೀತಿ ಇದನ್ನು ಮಸ್ತಾಗೆ ಬೀಟ್ ಮಾಡಿ ಇದನ್ನು ಮಿಕ್ಸ್ ಮಾಡ್ಬೇಕ್ರಿ. ಕೈಲೇನ ಮಾಡ್ರಿ ಅಂದ್ರೆ ಚೆನ್ನಾಗಿ ಆಗ್ತೈತಿ. ಮೂರು ಮಸ್ತಾಗೆ ಸೇರ್ಬೇಕು ನೋಡ್ರಿ. ಹಂಗೆ ಚೆನ್ನಾಗಿ ಮಿಕ್ಸ್ ಮಾಡಿ ಏನೈತಿ ಇಷ್ಟು ಗಟ್ಟಿ ಇರ್ಬೇಕು ನೋಡ್ರಿ. ನೋಡ್ತಾ ಇದ್ದೀರಲ್ಲ ಸ್ನೇಹಿತರೆ, ಹಿಂಗೆ ಇರಬೇಕು. ಭಾಳ ತೆಳು ಮಾಡಬೇಡ್ರಿ, ತೆಳು ಮಾಡಿದ್ರೆ ಇಡ್ಲಿ ಸರಿ ಬರೋದಿಲ್ಲ. ಸೊ ಈ ರೀತಿ ಎಲ್ಲ ಮಿಕ್ಸ್ ಮಾಡಿ ಮುಚ್ಚಿ ಬೆಳಗ್ಗೆವರೆಗೆ ಇಟ್ಟು ಬಿಡೋಣ ಸ್ನೇಹಿತರೆ. ನೋಡ್ತಾ ಇದ್ರಿ ಇಡ್ಲಿ ಅಂತೂ ಎಲ್ಲ ಮಿಕ್ಸ್ ಮಾಡಿಟ್ಟೆ ಹಿಟ್ಟು. ಮತ್ತು ಇಲ್ಲೇನೈತಿ ಸಾರು ಮಾಡಿದೆ, ನೋಡ್ತಾ ಇರ್ಬೋದು. ಟೊಮೆಟೊ ಮತ್ತು ಕೊಬ್ಬರಿ ರುಬ್ಬಿ ಹಾಕಿ ಸಾರು ಮಾಡೀನಿ. ಈಗ ರಾತ್ರಿ ಊಟಕ್ಕೆ ಅಂತ ಹೇಳ್ಬೋದು. ತೋರಿಸ್ತಾ ಇದ್ದೆ, ಕರೆಂಟ್ ಕೂಡ ಹೋತು. ರಾತ್ರಿ ಊಟಕ್ಕೆ ಏನೇನು ಅಡುಗೆ ಮಾಡೇನ ಅಂತ ನಿಮ್ಗೆ ತೋರ್ಸಾಕತ್ತೀನಿ ನೋಡ್ರಿ ಸ್ನೇಹಿತರೆ. ನೋಡ್ತಾ ಇದ್ರಿ ಕರೆಂಟ್ ಹೋಯಿತು. ನಂತರ ಏನೈತಿ ಮಂಜುಳಾ ಅವರು ಜಿಲೇಬಿ ಮತ್ತು ಶೇವ್ ತಂದು ಕೊಟ್ಟಿದ್ದರು. ಒಂದು ನಾಲ್ಕೈದು ಜಿಲೇಬಿ ಮತ್ತು ಶೇವ್ ಕೊಟ್ಟಿದ್ದರು. ಇದು ನಮ್ಮ ಕಾಕಾರಿಗೋಸ್ಕರ ಎತ್ತಿಟ್ಟೀನಿ, ಯಾಕಂದ್ರೆ ಅವ್ರಿಗೆ ಮೊಮ್ಮಗಳು ಹುಟ್ಟಾಳಲ್ರಿ, ಹೀಗಾಗಿ ಜಿಲೇಬಿನ ತಂದು ಕೊಟ್ಟರು. ನಾನು ಹೇಳಿದೆ ನಿಮ್ಗೆ ಸಾರು ಮಾಡಿದೆ, ಹಾಗೆ ಗೋಧಿ ಹಿಟ್ಟು ನಾದಿಟ್ಟೀನಿ. ಒಂದೆರಡು ಸೌತೆಕಾಯಿ ಇತ್ತು, ಅದನ್ನೂ ಎತ್ತಿಟ್ಟೀನಿ, ಸಲಾಡಿಗೆ ಬರ್ತೈತಂತ. ಮತ್ತು ಬೀನ್ಸ್ ಪಲ್ಯ ಮಾಡಿದೆ, ಮಸ್ತ್ ಅಂದ್ರೆ ಮಸ್ತಾಗಿತ್ತು ಬೀನ್ಸ್ ಪಲ್ಯ, ಸಖತ್ತಾಗಿತ್ತು ಡ್ರೈ ಪಲ್ಯ. ಸೊ ಇಷ್ಟು ರಾತ್ರಿ ಊಟಕ್ಕೆ ಆಯ್ತು ರೀ. ಊಟ ಮಾಡಿ ಮಲ್ಕೊಂಡ್ವಿ, ವಿಡಿಯೋ ತೊಗೊಳ್ಳಿಲ್ಲ. ಇದು ನೆಕ್ಸ್ಟ್ ಡೇ ಮಾರ್ನಿಂಗ್ ಸ್ನೇಹಿತರೆ, ಒಮ್ಮೆ ತೋರಿಸ್ತಾ ಇದ್ದೀನಿ. ನೋಡ್ತಾ ಇದ್ದೀರಿ ಹಿಟ್ಟು ಅಷ್ಟೊಂದು ಹುದುಗಿ ಬಂದಿಲ್ಲ. ಹೇಳ್ದೆ ನಿಮ್ಗೆ ನಾನು ರಾತ್ರಿ ಒಂಬತ್ತು ಗಂಟೆಗೆ ರುಬ್ಬಿ ಕಲಸಿಟ್ಟಿದ್ದೆ ಅಂತ ಹೇಳಿ. ಸೊ ಪರವಾಗಿಲ್ಲ, ನೀವು ಒಂದು ಸ್ವಲ್ಪ ಬೇಗ ರುಬ್ಕೊಳ್ರಿ, ಬಟ್ ಮೆಥಡ್ ಮಾತ್ರ ಇದೇ ಇರಲಿ, ಮೆಜರ್ಮೆಂಟು ಮೆಥಡ್ ಸೇಮ್ ಇರಲಿ. ಈಗೇನು ಮಾಡೋಣ, ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳೋಣ. ಚಲೋ ಬರ್ತಾವೆ ಇಡ್ಲಿ, ಹಾಗೇನಿಲ್ಲ. ಇನ್ನೂ ಸಾಫ್ಟ್ ಬರ್ತಿದ್ವು, ಬಟ್ ಇನ್ನೊಂಚೂರು ಹುದುಗಿದ್ರೆ ಪರವಾಗಿಲ್ಲ. ಈಗ ಜಾಸ್ತಿ ಹುದುಗಿಲ್ಲ ಅಂತ ಏನು ಮಾಡೋಣ, ಇದಕ್ಕೆ ಒಂದೆರಡು ಚಿಟಿಕೆಯಷ್ಟು ಅಡುಗೆ ಸೋಡಾನ ಸೇರಿಸೋಣ. ನಾ ಅಕಸ್ಮಾತ್ ಚೆನ್ನಾಗಿ ಹುದುಗಿತ್ತು, ಉಬ್ಬಿ ಬಂದಿತ್ತು ಹಿಟ್ಟಂದ್ರೆ ನಾ ಒಟ್ಟ ಸೋಡಾ ಸೇರ್ಸಂಗಿಲ್ಲ ಸ್ನೇಹಿತರೆ. ಇವತ್ತು ಅಷ್ಟೊಂದು ಉಬ್ಬಿಲ್ಲಲ್ಲ, ಅದಕ್ಕೆ ಮತ್ತು ಸ್ವಲ್ಪ ಸಾಫ್ಟ್ ಆಗಬೇಕಲ್ರಿ. ಹೀಗಾಗಿ ನಾನು ಒಂದೆರಡು ಚಿಟಿಕೆ ಸೋಡಾ ಹಾಕಿ ಒಂದು ಎರಡು ಮೂರು ಸ್ಪೂನಷ್ಟು ನೀರನ್ನು ಹಾಕಿದೆ ಅದ್ರ ಮೇಲೆ, ಸೋಡಾ ಆ್ಯಕ್ಟಿವೇಟ್ ಆಗಲಿ ಅಂತ ಹೇಳಿಬಿಟ್ಟು. ಸೊ ಅದಾದ ನಂತರ ಮಸ್ತಾಗಿ ಮತ್ತೊಂದು ಸರಿ ಇದನ್ನು ಮಿಕ್ಸ್ ಮಾಡ್ಕೋಬೇಕ್ರಿ ಈ ಥರ.
ನೋಡ್ತಾ ಇದ್ದಾರಲ್ಲ, ಈ ರೀತಿ ಮಿಕ್ಸ್ ಮಾಡಿರಿ. ಅಕಸ್ಮಾತ್ ಹಾಕಕ್ಕೆ ರೈಸ್ ಇರಲಿಲ್ಲಪ್ಪ ರಾತ್ರಿ ನಿಮ್ಗೆ ರುಬ್ಬು ಮುಂದೆ ಅಂದ್ರೆ ಒಂದು ಹಿಡಿ ಅಥವಾ ಎರಡು ಹಿಡಿ ಅವಲಕ್ಕಿನ ನೆನೆಸಿ ರುಬ್ಬಿ ಮಿಕ್ಸ್ ಮಾಡ್ಬೋದು ಸ್ನೇಹಿತರೆ. ಅನ್ನ ಇರಲಿಲ್ಲ ಅಂದ್ರೆ ಅವಲಕ್ಕಿ ಕೂಡ ಹಾಕ್ಕೊಳ್ಬೋದು. ನಾವೇನು ತೊಯ್ಸ್ ಅವಲಕ್ಕಿ ಮಾಡೋಕೆ ತೊಗೋತೀವಲ್ಲ, ಅದು ಅವಲಕ್ಕಿನ ಒಂದು ಹಿಡಿಯಷ್ಟು ಅಥವಾ ಎರಡು ಹಿಡಿಯಷ್ಟು ಉದ್ದಿನಬೇಳೆ ರುಬ್ಬು ಮುಂದೆ ನೆನೆಸಿಟ್ರೆ ಉದ್ದಿನಬೇಳೆ ರುಬ್ಬರಾಗ ನೆನಿತಾವ, ಆಮೇಲೆ ರುಬ್ಬಿ ಸೇರಿಸ್ಬೋದು ಅನ್ನದ ಬದಲಿಗೆ. ಸೊ ನೋಡಿರಿ ಹಿಟ್ಟು ಏನಾಯ್ತು ಎಲ್ಲ ಮಿಕ್ಸ್ ಮಾಡಿದೆ. ಈ ಕಡೆ ಸ್ಟ್ಯಾಂಡು ಇಟ್ಟಿನಿ, ನೀರು ಹಾಕಿ ಈಗ ಎಲ್ಲ ಪ್ಲೇಟ್ಸಿಗೆಲ್ಲ ಎಣ್ಣೆ ಹಚ್ಚಿದೆ, ಸ್ವಲ್ಪ ಎಣ್ಣೆ ಸವರ್ಬೇಕು. ಈಗೇನೈತಿ ಮಸ್ತಾಗಿ ಅವಕ್ಕೆ ಬ್ಯಾಟರ್ ಹಾಕ್ಕೊಳ್ಳೋಣ ನೋಡ್ರಿ, ಇಡ್ಲಿ ಬ್ಯಾಟರ್. ಅಷ್ಟೋ ಮಟ್ಟ ಇಡ್ಲಿ ಕುಕ್ಕರು ರೆಡಿ ಆಗಿಬಿಡ್ತೈತೆ ನಮ್ದು, ನೀರು ಹೋದಾಡ್ತಾವವ. ಈಗೇನೈತಿ ನಾವು ಇಡ್ಲಿ ಸಟ್ಟಿಗೆ ನಾವು ಬ್ಯಾಟ್ರನ್ನ ಹಾಕ್ಕೊಳ್ಳೋಣ. ಸೊ ಈ ಒಂದು ಮೆಥಡ್ ನಂಗೆ ತೋರ್ಸಂದಿದ್ರಿ, ನಾ ತೋರ್ಸಿ ನಾನು ಯಾವ ರೀತಿ ಇಡ್ಲಿ ಮಾಡ್ತೇನೆ ಅಂಥೇಳಿ. ನಾವು ಒಟ್ಟು ಅಕ್ಕಿ ನೆನೆ ಹಾಕಿ ಅಕ್ಕಿ ರುಬ್ಬಿ ಒಟ್ಟ ಮಾಡೋಂಗಿಲ್ಲ, ಯಾವಾಗ್ಲೂ ಪ್ಯಾಕೆಟ್ ಇಡ್ಲಿ ರವೆ ತಂದನೇ ಇಡ್ಲಿ ಮಾಡೋದು, ಅದನ್ನು ಇಷ್ಟಪಡ್ತಾರೆ ನಮ್ಮ ಮನೆಯೊಳಗೆ. ಸೊ ನನ್ನ ಮೆಥಡ್ ಒಳಗೆ ಯಾರೆಲ್ಲ ಇಡ್ಲಿ ಮಾಡ್ತೀರಿ ನನ್ನ ಜೊತೆ ನಿಮಗೆ ಹೆಂಗೆ ಅನ್ನಿಸ್ತು, ಇಡ್ಲಿ ಸಾಫ್ಟ್ ಬಂದುವಾ ಇಲ್ವಾ, ಮೆಥಡ್ ಹೆಂಗಿತ್ತು ನನಗೆ ಖಂಡಿತವಾಗ್ಲೂ ಕಮೆಂಟ್ ಸೆಕ್ಷನಲ್ಲಿ ಶೇರ್ ಮಾಡಿರಿ. ಮತ್ತು ಸಾಂಬಾರನ್ನು ಕೇಳಿರಿ, ನಾನು ಸಾಂಬಾರನ್ನು ಒಂದ್ಸರಿ ನಾನು ಕಂಪ್ಲೀಟ್ ಆದ ರೆಸಿಪಿನ ಶೇರ್ ಮಾಡ್ತೀನಿ. ಅಂದ್ರೆ ಅವಾಗನ ತಕ್ಷಣ ಸಾಂಬಾರು ಪುಡಿನ ರೆಡಿ ಮಾಡ್ಕೊಂಡು ಸಾಂಬಾರು ಮಾಡೋದು ಹೆಂಗೆ ಅನ್ನೋದನ್ನು ಕೂಡ ಡಿಟೇಲಾಗಿ ತೋರಿಸ್ಕೊಡ್ತೀನಿ ನಾನು. ಸೊ ಬರುವ ಬ್ಲಾಗಲ್ಲಿ ನೀವು ನೋಡ್ಬೋದು. ಈಗ ಎಲ್ಲ ಸೆಟ್ಟಿಗೂ ಇಡ್ಲಿ ಸೆಟ್ಟಿಗೆ ನಾನು ಬ್ಯಾಟರ್ ಹಾಕಿದೆ, ಮತ್ತು ಇಡ್ಲಿದ ಸ್ಟ್ಯಾಂಡ್ ನೀರು ಹೋದಾಡಕತ್ತಿದ್ವು, ಈಗೆಲ್ಲನೂ ಹಾಕಿದೆ ನೋಡಿರಿ. ಸೊ ನೋಡ್ಕೊಳ್ರಿ ಯಾವ ರೀ ಎಷ್ಟು ಐತಿ ಬ್ಯಾಟರ್ ಅಂತ ಹೇಳಿ, ಯಾಕಂದ್ರೆ ಇಡ್ಲಿ ರೆಡಿ ಆದಮೇಲೆ ಎಷ್ಟು ಉಬ್ಬಿರ್ತಾವೆ ಇಡ್ಲಿ, ಎಷ್ಟು ಸ್ಪಾಂಜಿಯಾಗಿ ಬರ್ತಾವೆ ನಿಮ್ಗೆ ಗೊತ್ತಾಕೈತಿ. ಇನ್ನೊಂದು ಸೈಡ್ ನಾ ಚಟ್ನಿಗೆ ಒಗ್ಗರಣೆ ಹಾಕಿನೂ ಇಟ್ಟೀನಿ. ಈಗ ಚಟ್ನಿ ಮಿಕ್ಸಿ ಮಾಡಿ ಅದಕ್ಕೆ ಮಿಕ್ಸ್ ಮಾಡಿದೆ ನೋಡಿರಿ. ಸೊ ಇದೇನು ರೆಸಿಪಿ ತೊಗೊಳ್ಳಿಲ್ಲ, ಯಾಕಂದರೆ ಇದನ್ನು ಚಟ್ನಿ ರೆಸಿಪಿ ಸಾಕಷ್ಟು ಸರಿ ಶೇರ್ ಮಾಡಿದ್ದೀನಿ ನಾನು. ಸಿಂಪಲ್ಲಾಗಿ ಪುಟಾಣಿ, ಕೊಬ್ಬರಿ, ಹಸಿಮೆಣಸು, ಬೆಳ್ಳುಳ್ಳಿ, ಉಪ್ಪು ಹಾಕಿ ರುಬ್ಬುತ್ತೀನಿ. ರುಬ್ಬಿ ನಾನು ಈ ರೀತಿಯಾಗಿ ಒಗ್ಗರಣೆ ಕೊಟ್ಟು ಮಿಕ್ಸ್ ಮಾಡ್ಕೊಳ್ತೀನಿ. ಸೊ ಚಟ್ನಿ ರೆಡಿ ಆಯಿತು. ಈ ಕಡೆ ಮಗಳ ಡಬ್ಬಿಗೆ ಅನ್ನನೂ ರೆಡಿ ಆಯಿತು, ಮತ್ತು ರಾತ್ರಿ ಮಾಡಿದ ಸಾರು ಕೂಡ ಇತ್ತು, ಮತ್ತು ಈ ಕಡೆ ಇಡ್ಲಿ ಕೂಡ ಇಟ್ಟೀನಿ. ಸೊ ತೋರಿಸ್ತೀನಿ ನೋಡಿರಿ. ನೋಡ್ತಾ ಇದ್ದಾರಲ್ಲ ಎಷ್ಟು ಉಬ್ಬ್ಯಾವಂತ. ಇನ್ನೊಂದು ಐದು ನಿಮಿಷ ಇರಲಿ ಅಷ್ಟೋ ಮಟ ಅಂದ್ರೆ ನೋಡಿರಿ. ಇನ್ನೂ ಇವತ್ತು ಬಾಂಡೆ ದಬ್ಬ ಹಾಕ್ಕೊಂಡಿಲ್ಲ, ಅವ್ರ ಜಾಗಕ್ಕೆ ಹಾಕಬೇಕು. ಈ ಕಡೆ ಏನೈತಿ ಕಾಕ ಮತ್ತು ತನು ಮಲಗಿದ್ರು, ಅವ್ರನ್ನ ಎಬ್ಬಿಸ್ತಾ ಇದ್ದೆ ನಾನು. ಎಂಟೂವರೆ ಆಗ್ತಾ ಬಂದಿತ್ತು, ಹೇಳ್ರಿ ಅಂತ ಹೇಳ್ತಾ ಇದ್ರು ಅವರು. ಮತ್ತು ರಾತ್ರಿ ಬರೋ ಮುಂದೆ ಕಾಕಾಗ ತರಕಾರಿ ಹೇಳಿದ್ದೆ, ತೊಗೊಂಡು ಬಂದಾರ ನೋಡ್ರಿ. ಕೊತ್ತಂಬರಿ, ಕರಿಬೇವು, ಟೊಮೆಟೊ, ಹಾಗೆ ಹಸಿಮೆಣ್ಸಿನ್ಕಾಯಿ. ಮತ್ತು ಹಸಿಮೆಣ್ಸಿನ್ಕಾಯಿ ಹಸಿ ಖಾರ ಖಾಲಿಯಾಗಿತ್ತು, ಮತ್ತು ಪೇಸ್ಟ್ ಮಾಡೋದಿತ್ತು, ಅದಕ್ಕೆ ಹೇಳಿದ್ದೆ. ಮತ್ತೊಂದಿಷ್ಟು ತರಕಾರಿ ಇವೆಲ್ಲ ಆಮ್ಯಾಗ ಆರಾಮಾಗಿ ಬಿಡಿಸ್ಕೋತೀನಿ ಸ್ನೇಹಿತರೆ. ಆಮ್ಯಾಗ ಹೊರಗಡೆ ಬಂದ್ರೆ ನಿನ್ನೆ ಒಂಚೂರು ರಾತ್ರಿ ಬಟ್ಟೆ ತೊಳೆದು ಹಾಕಿದ್ಲ ಕಾವೇರಿ. ಬಟ್ಟೆ ತೊಳೆದು ಹಾಕಿದ ನಂತರ ಏನೈತಲ್ರಿ, ಬಾಗಲ್ದಾಗ ಏನದು ಒಂಥರ ಪಾಚಿ ಕಟ್ದಂಗೆ ಆಗಿತ್ತಲ್ಲ, ಅದನ್ನು ಒಂದು ಸ್ವಲ್ಪ ತಿಕ್ಕಿ ತೊಳೆದಿದ್ಲ. ಹಿಂಗಾಗಿ ಸ್ವಲ್ಪ ಬಾಗ್ಲ ಪರವಾಗಿಲ್ಲ ಅಂತ ಹೇಳ್ಬೋದು. ಅಂದ್ರೆ ಮಳೆ ಸ್ವಲ್ಪ ಕಡಿಮೆ ಆಗೈತ್ರಿ, ಹಿಂಗಾಗಿ ಅದನ್ನೆಲ್ಲ ಸ್ವಲ್ಪ ಸ್ವಚ್ಛ ಮಾಡಿದ್ಲ ಅಂತ ಹೇಳ್ಬೋದು ರಾತ್ರಿನ.
ನಾನೆಲ್ಲ ಅಡುಗೆ ಮಾಡ್ಕೊಂಡೆಲ್ಲ ಅಷ್ಟು ಮಟ್ಟ ಹಾಕಿ ಬಟ್ಟೆ ತೊಳೆದು ಇದನ್ನೆಲ್ಲ ಕ್ಲೀನ್ ಮಾಡ್ಕೊಂಡ್ಲ ನೋಡ್ರಿ. ಮತ್ತು ಹೀಗಾಗಿ ಸ್ವಲ್ಪ ಬಾಗ್ಲ ಏನೈತಲ್ಲ ನೋಡ್ತಾ ಇದ್ರಿ ಎಷ್ಟು ಪಾಚಿಗಟ್ಟಿತ್ತು. ಮೊನ್ನೆ ನಿನ್ನೆ ಮೊನ್ನೆ ವಿಡಿಯೋ ನೋಡಿದ್ರಿ ನೀವು. ಇವತ್ತೆಲ್ಲ ಸ್ವಲ್ಪ ಕ್ಲೀನ್ ಆಗೈತಿ ಮತ್ತು ಮಳೆನೂ ಕಡಿಮೆ ಆಗೈತ್ರಿ. ಹಿಂಗಾಗಿ ಒಣಗಿ ಚಲೋ ಅನ್ನಿಸ್ತೈತಿ ಸ್ನೇಹಿತರೆ.
ಜಾಗ ರೈಟ್ ಹೇಳ
ಗುಂಡಮ್ಮ, ತನು ಬಂಗಾರ, ಓಯ್ ಗುಂಡು, ಸ್ಕೂಲಿಗೆ ಹೋಗಿ ಹೇಳಮ್ಮ.
ಹೇಳ.
ತನಮ್ಮ, ತನು, ಹೇಳ್ರಿ ಹೇಳ್ರಿ ಬಂಗಾರ, ನಂಗೆ ಏನು ಹೇಳಿದ್ರಿ ನೀವು? ಗುಡ್ ಮಾರ್ನಿಂಗ್ ಗುಂಡು ಹೇಳಪ್ಪ. ಫ್ರೆಂಡ್ಸಿಗೆ ಹೇಳ ಗುಡ್ ಮಾರ್ನಿಂಗ್ ಫ್ರೆಂಡ್ಸ್ ಅಂತ. ಇಲ್ಲಿ ನೋಡಿ, ಇಲ್ಲಿ ನೋಡ್ಬೇಕು. ನಿಂಗೆ ಬಿಡ್ತೀಯಲ್ಲ ಅಲ್ಲೇ, ಹೇಳ ಪಟ್ನೆ ಹೇಳು.
ಕೊಚ್ಚುದು ಇಲ್ಲ.
ನಮ್ಮ ತನು ಅಂತೂ ಎದ್ಲ ರೀ. ಮತ್ತು ಇಡ್ಲಿ ಆಗ್ಯಾವ ಸ್ನೇಹಿತರೆ, ತೋರಿಸ್ತೀನಿ ನಿಮ್ಗೆ. ಇನ್ನೂ ಅಷ್ಟು ಹುದುಗಿದ್ದಿಲ್ಲ ಹಿಟ್ಟು, ಆದರೂ ಕೂಡ ನೋಡ್ರಿ ಎಷ್ಟೊಂದು ಉಬ್ಬಿ ಸ್ಪಾಂಜಿಯಾಗಿ ಬಂದಾವ, ಎಷ್ಟು ಸಾಫ್ಟ್ ಆಗ್ಯಾವ, ಹತ್ತಿ ಥರ ಮೃದು ಅಂತಾರಲ್ಲ ಆ ಥರ ತೋರಿಸ್ತಾ ಇದ್ದೀನಿ ನೋಡಿ ನಿಮ್ಗೆ. ಈಗೇನೈತಿ ರೆಡಿ ಆದ್ವು. ಇವಾಗ ಇದನ್ನು ಸ್ವಲ್ಪ ಆಫ್ ಮಾಡಿಬಿಡ್ತೀನಿ. ಆಫ್ ಮಾಡಿ ಏನೈತಿ ಇದನ್ನು ಪ್ಲೇಟಿಗೆ ಸರ್ವ್ ಮಾಡೋಣ ಅಂತ. ಮಗಳು ರೆಡಿ ಆಗ್ಯಾಳ, ಆಕೆಗೆ ಟಿಫನ್ ಕೊಡ್ಬೇಕು ನಾನು. ಸೊ ಪಟ್ ಅಂತ ಹೇಳಿ ಇಡ್ಲಿನ ತೆಗೆದು ಬಿಡ್ತೀನಿ ನೋಡ್ರಿ. ಸೊ ನಾಲ್ಕೇ ನಾಲ್ಕು ಇಡ್ಲಿ ನಮ್ಮ ಕಾವೇರಿ ತಿನ್ನೋದು. ಆದರೆ ನಾನು ಇದ್ರೊಳಗೆ ಎರಡು ಸೆಟ್ ತೆಗೆದು ತೋರ್ಸಕತ್ತೀನಿ ನಿಮ್ಗೆ. ಬಟ್ ಆಕಿ ಎರಡು ಸೆಟ್ ತಿನ್ನೋದನ್ನ ಇಲ್ಲ, ನಾಲ್ಕು ಇಡ್ಲಿ ಅದ್ರ ಮೇಲೆ ಒಂದು ಇಲ್ಲ ಅಂತ ಹೇಳ್ಬೋದು. ಸೊ ಈ ಮಸ್ತ್ ಅಂದ್ರೆ ಮಸ್ತ್ ಬಂದಿದ್ದು ಸ್ನೇಹಿತರೆ. ನಾ ಹೇಳ್ದಾಗೆ ನಾನು ಇನ್ನೊಂಚೂರು ಬೇಗ ರುಬ್ಬಿದ್ನಿ ಅಂದ್ರೆ ಇನ್ನೂ ಕೂಡ ಸಾಫ್ಟಾಗಿ ಬರ್ತಿದ್ವು. ಸೊ ನೀವು ಬೇಗನ ರುಬ್ರಿ ಈ ಚಳಿಗೆ ಮಾತ್ರ. ಬ್ಯಾಸ್ಗೆಗಂತೂ ನಡೀತೈತಿ, ನೀವು ಒಂಬತ್ತು ಹತ್ತು ಗಂಟೆಗೆ ರುಬ್ಬಿದ್ರು ಅದೇನು ಲಘು ಹುಳಿ ಬರ್ತೈತಿ ಬ್ಯಾಸ್ಗೆಗೆ. ಈಗೇನೈತಿ ಸ್ವಲ್ಪ ಥಂಡಿ ಅಲ್ರಿ, ಚಳಿಗೆ ಸ್ವಲ್ಪ ಬರಂಗಿಲ್ಲ, ಪರವಾಗಿಲ್ಲ. ಆದರೂ ಕೂಡ ಮಸ್ತ್ ಸಾಫ್ಟ್ ಬಂದಾವ, ತೋರಿಸ್ತೇನೆ ನೋಡ್ರಿ ನಿಮ್ಗೆ. ಮಸ್ತ್ ಬಿಸಿ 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 ಅದಾವ ಸ್ನೇಹಿತರೆ. ಈಗ ನೋಡ್ತಾ ಇದ್ದೀರಲ್ಲ ನೋಡ್ರಿ ಎಷ್ಟು ಮಸ್ತ್ ಬಂದಾವ ಅಂಥೇಳಿ, ಸಾಫ್ಟಾಗಿ ಬಂದಾವ ಸ್ನೇಹಿತರೆ. ಟ್ರೈ ಮಾಡಿರಿ. ಮತ್ತು ನಮ್ಮ ತನು ಪುಟಾಣಿ ಎದ್ಲು ಹಿಂಗೆ ಕುಂದಿರ್ತಾಳಾಕಿ, ಎದ್ದು ಟವಲ್ ಹೊತ್ಕೊಂಡ ಕೂಡೋದು ಸ್ವಲ್ಪ ಹೊತ್ತು ಚಳಿ ಚಳಿ ಅನ್ಕೋತ ಕೂಡ್ತಾಳ. ಈಗೇನೈತಿ ಆಕಿಗೆ ನಾನು ಬಿಸ್ಕಿಟ್ ಚಾ ಕೊಟ್ಟೆ. ಬುಟ್ಟಿ ಒಳಗೆ ಕೊಬ್ಬರಿ ಕೊಬ್ಬರಿ ಸ್ಟೋರಿ ಹೇಳ್ತೇನೆ ಅಂದಿದ್ದೆ. ಕೊಬ್ಬರಿ ಏನಾಗಿದ್ವು ಅಂದ್ರೆ ಕೆಲವೊಂದಿಷ್ಟು ಕೆಟ್ಟಿದ್ದು ಸ್ನೇಹಿತರೆ. ಇವು ಇವು ಇಟ್ಟು ಮರ್ತು ಬಿಟ್ಟಿದ್ದೆ ನಾನು. ಸ್ವಲ್ಪ ಊರ್ಗೀರು ಹೋಗೋದ್ರೊಳಗೆ ಅಂದ್ರೆ ತಂಪಿಗೆ ಸ್ವಲ್ಪ ಮ್ಯಾಲೆ ಬುಳಸ್ ಬಂದಂಗೆ ಆಗಿದ್ವು ಅವು. ಅವನ್ನ ನಾನೇನು ಮಾಡಾಕತ್ತಿದ್ದೆ, ಚೆಲ್ಲಾಕತ್ತಿದ್ದೆ. ಬಟ್ ನನಗೆ ಮಂಜುಳಾ ಅವ್ರು ಏನು ಹೇಳಿದ್ರೆ, ಇಲ್ಲ ಇದ್ರದ್ದು ಕೊಬ್ಬರಿ ಎಣ್ಣೆ ಮಾಡ್ತಾರ, ಸಣ್ಣಗೆ ಪೀಸ್ ಮಾಡಿ ಕೊಟ್ಟು ಕಳ್ಸು ಅಂತ ಹೇಳಿದರು. ಮೊನ್ನೆ ಏನು ಬ್ಯಾಂಕಿಗೆ ಹೋಗಿದ್ವಲ್ಲ ಅವತ್ತೇ ಕೊಟ್ಟು ಕಳಿಸಿದ್ದೆ ನಾ ಕಾಕರ ಕಡೆಗೆ. ಬಟ್ ಅವ್ರು ಎಣ್ಣೆ ಮಿಲ್ನವ್ರು ಏನು ಹೇಳಿದ್ರಂತ, ಸ್ವಲ್ಪ ಅವನು ಒಣಗಿಸಿ ತೊಗೊಂಡು ಬರ್ರಿ ಅಂತ ಹೇಳಿದ್ರಂತ. ಹಿಂಗಾಗಿ ಅವನ್ನ ಒಂದು ನಾಲ್ಕೈದು ದಿವಸ ನೋಡಿರಿ ನೀವು ಮನೆಯೊಳಗೆ ಅಲ್ಲಿ ಇಲ್ಲ ಅಲ್ಲಿ ಇಲ್ಲ ಹಾಕಿ ಹಾಕಿದ್ದೆ ನಾನು. ಅದಕ್ಕೆ ಇವತ್ತು ತೊಗೊಂಡು ಹೋಗ್ಬಿಡು ಕಾಕ, ಮತ್ತು ಎಣ್ಣೆ ಮಾಡಿಸ್ಕೊಂಡು ಬಾ, ತಲೆಗೆ ಕೊಬ್ಬರಿ ಎಣ್ಣೆ ಆಗ್ತೈತೆ ಅಂತ ಹೇಳಾಕತ್ತಿದ್ದೆ. ಚಲೋ ಬರ್ತೈತಂತ್ರಿ ಅದಕ್ಕೋಸ್ಕರ. ಮತ್ತು ಮಗಳು ರೆಡಿ ಆದ್ಲು, ಇಡ್ಲಿ ರೆಡಿ ಆದವು, ಚಟ್ನಿ ಇಡ್ಲಿ ಸಾಂಬಾರು. ಯಾರಿಗೆಲ್ಲ ದಿನ ಒಂದು ಟಿಫನ್ ಪ್ರಿಪೇರ್ ಮಾಡೋದು ಒಂದು ಟಾಸ್ಕ್. ಖಂಡಿತವಾಗ್ಲೂ ಕಮೆಂಟ್ ಸೆಕ್ಷನಲ್ಲಿ ಶೇರ್ ಮಾಡಿಕೊಡ್ರಿ. ನಾವು ಇಬ್ಬರ ಮೂರು ಮಂದಿ ಇದ್ದರು, ಇಬ್ಬರ ಬಿಡ್ರಿ, ನಾನು ನನ್ನ ಮಗಳಷ್ಟ ಟಿಫನಿಗೆ. ಬಟ್ ಡೈಲಿ ಏನು ಮಾಡೋದಪ್ಪ, ಅವಲಕ್ಕಿ ಉಪ್ಪಿಟ್ಟಂತೂ ಬೇಜಾರು, ತಿನ್ನೋಕ್ಕಾಗಂಗಿಲ್ಲ. ಏನು ಮಾಡೋದು ಅನ್ನೋದು ಒಂದು ದೊಡ್ಡ ಟಾಸ್ಕ್ ನೋಡ್ರಿ ಬೆಳಗ್ಗೆ ಬೆಳಗ್ಗೆನೆ. ಅಂತನವ ಚಾ ಕುಡ್ದಿ ಗುಂಡು?
ಇಲ್ಲ.
ಇನ್ನೂ ಇಲ್ಲ. ಬಿಸ್ಕೆಟ್ ಎಷ್ಟ ತಿಂದಿ? ಬೇಡ ಬೇಡ ಕುಡಿ.
ಕೈ ತಕ್ಕೊಂಡು ಬಂದೆ.
ಹ್ಞೂ, ಕೈ ತಗೋ. ಬರೋಬ್ಬರಿ ಆಗ್ಯಾವನಮ್ಮ ಇಡ್ಲಿ?
ಹ್ಮ್.
ಹ್ಞೂ, ತರಲಿ ಇನ್ನೊಂದು, ಇನ್ನೊಂದು ತರಲಿ. ನಮ್ಮ ತನ್ನೊಂದು ಚಹಾ ಬಿಸ್ಕೆಟ್ ತಿನ್ನೋದಾಯ್ತು ರೀ. ರಾತ್ರಿ ಇದನ್ನು ಹಾಕ್ಕೊಂಬಂದಿದ್ಲು ಜಾಕೆಟ್, ಈಗ ವಾಪಸ್ ಹಾಕಿಸ್ ಕಳ್ಸಾಕತ್ತೀನಿ. ಮತ್ತೇನೈತಿ, ಸ್ವಲ್ಪ ಚಹಾ ಕುಡಿದ್ಮೇಲೆ ಚಹಾ ಬಿಸ್ಕೆಟು ಕೆಡವಿರ್ತಾಳೆ, ಅವಾಗಿಂದ ಅವಾಗ ಸ್ವಲ್ಪ ಒರ್ಸ್ಕೊಂಡ್ಬಿಡ್ತೀನಿ ನಾನು, ಇಲ್ಲಾಂದ್ರೆ ನೊಣ ಸಿಕ್ಕಾಪಟ್ಟಿ ಮುಕುರ್ತಾವ್ರಿ. ಏನೈತಿ, ಕೊಬ್ಬರಿ ನೋಡ್ರಿ ತೊಗೊಂಡು ಹೊಂಟ್ರ ಕಾಕ, ಒಂದು ಬಾಟ್ಲ್ ಕೂಡ ಕೊಟ್ಟೀನಿ. ಆಯಿಲ್ ಹಾಕ್ಕೊಂಬರ್ಲಿಕ್ಕೆ ಒಂದು ಹೊಸದು ಬಾಟ್ಲ್ ಇತ್ತು, ಅದನ್ನು ಕೂಡ ಅದ್ರೊಳಗೆ ಕೈ ಚೀಲೊಳಗೆ ಇಟ್ಟು ಕಳ್ಸಾಕತ್ತೀನಿ. ಏನಾದರೂ ಅನ್ಲಿಪ್ಪ ಹಾಕಿಸಿ ಕೊಟ್ಬಿಡೋಣ ಅವರಿಗೆ, ಮತ್ತೆಲ್ಲಿ ಇಡೋದು ಅದನ್ನಂತ ಅಂತ ಹೇಳಿ ಕೊಟ್ಟ ಕಳ್ಸಾಕತ್ತೀನಿ ನೋಡ್ರಿ. ಮತ್ತೇನೈತಿ, ಕಾವೇರಿದು ಟಿಫನ್ ಆಯಿತು, ಆಕಿ ಕೂಡ ಹೊರಟ್ಲು, ಇವರು ಕೂಡ ಹೊರಟ್ರು. ಸೊ ಎಲ್ಲರೂ ಹೋದಾದ ನಂತರ ನನ್ನ ಕೆಲಸ ಉಳ್ದಂತೆ ಮಾಡ್ಕೊಳ್ಳೋದಂತ ಹೇಳಿ ನೋಡಿದ್ರಿ ನೀವು ಎಲ್ಲ ತರಕಾರಿನ ಎತ್ತಿಟ್ಟೀನಿ ಇದ್ರ ಮೇಲೆ ಟಿಪಾಯಿ ಮೇಲೆ, ಅದನ್ನೆಲ್ಲಾನು ನೀಟಾಗಿ ಬಿಡಿಸಿ. ಮತ್ತು ಇವತ್ತು ಹಸಿ ಖಾರನೂ ಮಾಡ್ಬೇಕು ನಾನು, ಹಸಿ ಖಾರದ ಪೇಸ್ಟ್ ಖಾಲಿ ಆಗೈತಿ, ಅದೆಲ್ಲ ಕೆಲಸ ಅದಾವು. ಅದೆಲ್ಲ ನಿಮ್ಗೆ ನೆಕ್ಸ್ಟ್ ಬ್ಲಾಗ್ ಒಳಗೆ ನಾನು ಶೇರ್ ಮಾಡ್ತೀನಂತ. ಈ ಒಂದು ಬ್ಲಾಗ್ ಇಷ್ಟ ಆಗಿರ್ತೈತೆ ಅಂತ ಹೇಳ್ಬೋದು. ಹೆಂಗೆ ಹೊಂಟಾಳ ನೋಡ್ರಿ ನಮ್ಮ ಗುಂಡು. <laughs> ಮತ್ತು ಅರ್ಬಿ ಒಣಗಿಸೋದು ಒಂದು ದೊಡ್ಡ ಟಾಸ್ಕ್. ಏನು ಬಿಡ, ಇವತ್ತು ಮಳೆ ಇಲ್ಲ ಅನ್ನೋರಾಗ ಅಂದ್ರೆ ಪಡ ಬಳ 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 ಬೀಳಾಕತ್ ಬಿಡ್ತೈತಿ. ಬಟ್ಟೆ ಒಣಗಿಸೋದು ಒಂದು ದೊಡ್ಡದು ಟೆನ್ಷನ್ ನೋಡ್ರಿ. ಸೊ ನೋಡಿದ್ರಲ್ಲ, ಕಾವೇರಿನೂ ಹೊರಟ್ಲು. ಮತ್ತು ಈ ಒಂದು ವ್ಲಾಗ್ ನಿಮಗೆ ಹೆಂಗೆ ಅನ್ನಿಸ್ತು, Idli ರೆಸಿಪಿ ಹೆಂಗೆ ಅನ್ನಿಸ್ತು ಖಂಡಿತವಾಗ್ಲೂ ತಿಳಿಸ್ರಿ. ಮತ್ತೊಂದು ವ್ಲಾಗೊಂದಿಗೆ ಭೇಟಿ ಆಗೋಣಂತ ಸ್ನೇಹಿತರೆ. ಅಲ್ಲಿವರೆಗೂ ಎಲ್ಲ ನನ್ನ ಸ್ನೇಹಿತರಿಗೆ ಪ್ರೀತಿಯಿಂದ ಧನ್ಯವಾದಗಳು.